ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ನಾನು ಕಡಲೆಬೇಳೆ ವಡೆ ಹೇಗೆ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ ಹೋಟೆಲ್ ಸ್ಟೈಲ್ ಸ್ಟೈಲಲ್ಲೇ ಹೇಗೆ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ ಮೊದಲಿಗೆ ಒಂದು ಬೌಲ್ ತಗೊಂಡು ಅದಕ್ಕೆ ಎರಡು ಕಪ್ ಕಡಲೆಬೇಳೆ ನಾವು ಸೇರಿಸ್ಕೊಂಡು ನಾವು ಕಡಲೆಬೇಳೆ ಸೇರಿಸಿ ಅದನ್ನು ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು ವಾಶ್ ಮಾಡಿದ್ಬಿಟ್ಟು ಅದನ್ನು ನಾವು ನೆನೆಯಲಿಕ್ಕೆ ಬಿಡಬೇಕು ಒಂದೆರಡರಿಂದ ಮೂರು ಗಂಟೆ ಅದನ್ನು ಚೆನ್ನಾಗಿ ನೆನಿಬೇಕು ತುಂಬನೂ ನೆನಿಬಾರ್ದು ಸ್ವಲ್ಪ ನೆನೆತೆ ಸಾಕು ಈ ರೀತಿಯಲ್ಲಿ ಇಷ್ಟು ಕಡಲೆಬೇಳೆ ನೆಂದ ಬೆಳೆ ನಾವು ಅದನ್ನು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಅದನ್ನು ರುಬ್ಕೊಳ್ಬೇಕು ತುಂಬ ನುಣ್ಣ ರುಬ್ಕೊಳ್ಳೋ ಅಂಥದ್ದೇನಿಲ್ಲ ಏನಿಲ್ಲ ತರಿತರಿಯಾಗಿ ರುಬ್ಬಿದರೆ ಚೆನ್ನಾಗಿರುತ್ತೆ ತರಿತರಿಯಾಗಿ ರುಬ್ಬಿ ಅದರೊಂದು ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಫಸ್ಟು ಅಜ್ವಾನು ಅಂದರೆ ಹೂವಿನ ಕಾಳನ್ನು ಹಾಕಿ ಸ್ವಲ್ಪ ಉಪ್ಪಾಕಿ ಸ್ವಲ್ಪ ಧನಿಯ ಪುಡಿ ಸ್ವಲ್ಪ ಖಾರದ ಪುಡಿ ಹಾಕಿಬಿಟ್ಟು ಹೆಚ್ಚಿಟ್ಕೊಂಡಿರುವಂಥ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಎರಡು ಈರುಳ್ಳಿ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕರಿಬೇನ ಸೊಪ್ಪು ಅದನ್ನು ಕೂಡ ಸಣ್ಣ ಕಟ್ ಮಾಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನಲಿಕ್ಕೆ ಬಿಡೋಣ ಆಮೇಲೆ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ನಾವು ಕಲಸಿಟ್ಕೊಂಡಿರುವಂಥ ವಡೆನ ಎಣ್ಣೆಯಲ್ಲಿ ಒಂದೊಂದೇ ಬಾಳೆ ಎಣ್ಣೆ ಮೇಲೆ ಕಟ್ಕೊಂಡು ಬಿಡಬೇಕು ಅದು ಚೆನ್ನಾಗಿ ನಾವೆರಡು ಸೈಡನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು ಈ ರೀತಿ ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಗರಿ ಗರಿಯಾದಂಥ ಬೇಳೆ ವಡೆ ರೆಡಿಯಾಗಿರುತ್ತೆ ನೀವೆಲ್ಲರೊಂದ್ಸಲಿ